ಈಗ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷ ಫೈಟ್ ಬಂದ್ ಹಾಗೆ ಕಾಣಿಸ್ತಾ ಇದೆ. ಹೈಕಮಾಂಡ್ ಅಂಗಳದಲ್ಲಿ ಬಿಜೆಪಿ ಬಣ ಬಡಿದಾಟ ಇದೆ. ಹೈಕಮಾಂಡ್ ಯಾವ ನಿರ್ಧಾರ ತೆಗೆದುಕೊಳ್ಳುತ್ತೆ ಅನ್ನೋದೇ ಬಹಳ ದೊಡ್ಡ ಪ್ರಶ್ನೆ. ಬಣ ಕಿತ್ತಾಟಕ್ಕೆ ಹಿಂದೆ ಹೈಕಮಾಂಡ್ ಬ್ರೇಕ್ ಹಾಕುತ್ತಾ? ದೆಹಲಿಯಲ್ಲಿ ಬೀಡು ಬಿಟ್ಟಿದ್ದಾರೆ ರಾಜ್ಯಾಧ್ಯಕ್ಷ ವಿಜಯೇಂದ್ರ. ನಿನ್ನೆನೆ ಡೆಲ್ಲಿಗೆ ಹೋಗಿದ್ದಾರೆ. ರಾಜ್ಯಾಧ್ಯಕ್ಷರಾಗಿ ವಿಜಯೇಂದ್ರ ಮುಂದುವರಿತಾರ? ಇವತ್ತು ಹೈಕಮಾಂಡ್ ಭೇಟಿಯಾಗಲಿರುವ ವಿಜಯೇಂದ್ರ. ಸೊ ಬಣಗಳ ನಡುವೆ ಹೈಕಮಾಂಡ್ ಸಂಧಾನವನ್ನ ಮಾಡುತ್ತಾ ಅನ್ನುವಂತಹ ಪ್ರಶ್ನೆ. ಮಂಜು, ಒಂದು ಕಡೆ ರೆಬಲ್ಸ್ ನಾಯಕರು ಇದ್ದಾರೆ, ಮತ್ತೊಂದು ಕಡೆ ಈಗ ವಿಜಯೇಂದ್ರ ನಿನ್ನೆನೆ ಡೆಲ್ಲಿಗೆ ಹೋಗಿರುವಂಥದ್ದು. ಸೊ ಈಗ ಡೆಲ್ಲಿ ರಿಸಲ್ಟ್ನ ಉತ್ಸಾಹದಲ್ಲಿದೆ ಬಿಜೆಪಿ ಹೈಕಮಾಂಡ್. ಸೊ ಈ ನಡುವೆ ಏನಾದರೂ ರಾಜ್ಯ ಬಿಜೆಪಿಯ ಬಿಕ್ಕಟ್ಟನ್ನ ಸರಿ ಮಾಡುವಂತಹ, ಆಪರೇಷನ್ ಮಾಡುವಂತಹ ಕೆಲಸಗಳಾಗತ್ತಾ? ಏನಾಗ್ತಾ ಇದೆ ದೆಹಲಿ ಹೈಕಮಾಂಡ್ ಮನಸ್ಸಲ್ಲಿ ಏನಿದೆ?
ವೀಣಾ, ಮೊದಲ ಹಂತದಲ್ಲಿ ಯಾರು ರೆಬಲ್ಸ್ ಇದ್ದಾರೆ ಅವ್ರ ಕಡೆಯಿಂದಲೂ ಕೂಡ ಮಾಹಿತಿಗಳನ್ನ ಸಂಗ್ರಹಿಸುವಂತದ್ದು ಒಂದು ಕಡೆ ನಡೀತಾ ಇದೆ. ಅದರ ಜೊತೆಯಲ್ಲಿ ಕೆಲವರು ನಾಯಕರು ಹೈಕಮಾಂಡ್ನ ಕೆಲವು ನಾಯಕರನ್ನ ಈ ರೆಬೆಲ್ ಟೀಮ್ನ ನಾಯಕರು ಕೂಡ ಭೇಟಿಯಾಗಿ ತಮ್ಮ ಏನು ಬೇಡಿಕೆ ಏನು ಅನ್ನುವಂಥದ್ದನ್ನ ಅವರ ಮುಂದೆ ಸ್ಪಷ್ಟವಾಗಿ ಮಂಡಿಸುವಂತ ಕೆಲಸ ಒಂದು ಕಡೆ ಆಗ್ತಾ ಇದೆ. ಅದೇ ರೀತಿ ಸಂಸದರಿಂದಲೂ ಕೂಡ ಆಗ್ತಾ ಇರುವಂತದ್ದು, ಸಂಸದರ ಕಡೆಯಿಂದಲೂ ಕೂಡ ಹೈಕಮಾಂಡ್ ಮಾಹಿತಿ ಪಡಿತಾ ಇದೆ. ಅದರ ಜೊತೆ ಜೊತೆಗೆ ನಾವು ಬಲಿಷ್ಠ ಅನ್ನುವಂತ ತೋರಿಸ್ಲಿಕ್ಕೋಸ್ಕರ ಆ ಈ ರೆಬೆಲ್ ಟೀಮ್ ಏನಿತ್ತು ಆ ರೆಬೆಲ್ ಟೀಮ್ ಪೂರ್ತಿಯಾಗಿ ಆ ಸಂಸದರ ಜೊತೆ ಮಾತುಕತೆ ಮಾಡುವಂತದ್ದು, ಮತ್ತೆ ಲಿಂಗಾಯತ ಸಮುದಾಯದ ಆ ಸಂಸದರು ಶಾಸಕರು ಎಲ್ಲಿಗೆ ಒಟ್ಟಿಗೆ ಸೇರಿ ಪ್ರದರ್ಶನ ಮಾಡುವಂತದ್ದು, ನಾವೆಲ್ಲ ಇದ್ದೇವೆ ಅನ್ನುವಂಥದ್ದು. ಕಳೆದ ಬಾರಿ ಯತ್ನಾಳ್ ಅವರು ಹೇಳ್ತಾ ಇದ್ರು, ಯಡಿಯೂರಪ್ಪ ಅವರು ಮಾತ್ರ ಲಿಂಗಾಯತರಲ್ಲ, ನಾವೆಲ್ಲರೂ ಕೂಡ ಲಿಂಗಾಯತರೇ ಅನ್ನುವಂಥದ್ದನ್ನ ನಾವು ಹೇಳಬೇಕಾಗಿದೆ. ಆಲ್ಟರ್ನೇಟಿವ್ ಅನ್ನುವಂಥ ಪ್ರಶ್ನೆ ಬಂದಾಗ ನಾವೆಲ್ಲವೂ ಕೂಡ ನಾವೆಲ್ಲರೂ ಕೂಡ ಲಿಂಗಾಯತರು ಅನ್ನುವಂಥದ್ದನ್ನ ನಾವು ಹೈಕಮಾಂಡ್ಗೆ ಮನದಟ್ಟು ಅಥವಾ ಮನವರಿಕೆ ಮಾಡಿಕೊಡ್ಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಕಳೆದ ಬಾರಿ ನಾವು ಚರ್ಚೆ ಮಾಡಿದ್ವಿ, ಸಭೆ ಮಾಡಿದ್ವಿ ಆ ಬಸವರಾಜ ಬೊಮ್ಮಾಯಿ ಅವರ ನೇತೃತ್ವದಲ್ಲಿ. ಇವತ್ತು ಕೂಡ ಬರಬಹುದು, ಎಲ್ಲರೂ ಸೇರಿ ಒಟ್ಟಿಗೆ ಹೋಗಿ ನಾವು ಸೋಮಣ್ಣ ಅವರ ಮನೆಯಲ್ಲಿ ಮಾತುಕತೆ ಆಗುವಂತ ಸಾಧ್ಯತೆ ಇದೆ ಅನ್ನುವಂಥದ್ದು ಇನ್ನೊಂದು ಕಡೆ.
Yes
ಸೊ ಈ ಎಲ್ಲ ಅಂಶಗಳನ್ನ ಈಗ ಕ್ರೋಢೀಕರಿಸುವ ಕೆಲಸ ಹೈಕಮಾಂಡ್ ಮಾಡ್ತಾ ಇದೆ, ಎಲ್ಲ ಕಡೆಯಿಂದ ಇನ್ಪುಟ್ಸ್ ರಿಸೀವ್ ಮಾಡ್ತಾ ಇದೆ. ಅಂತಿಮವಾಗಿ ತೀರ್ಮಾನ ಅಂತ ಬಂದಾಗ ರೆಬೆಲ್ ಟೀಮ್ ಇರ್ಬೋದು, ವಿಜಯೇಂದ್ರ ಅವರು ಇರ್ಬೋದು, ಎಲ್ಲರೂ ಕೂಡ ಒಂದೇ ಮಾತು ಹೇಳ್ತಾರೆ, ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧ ಅನ್ನುವಂಥದ್ದು.
right
so ಈ ಬದ್ಧ ಅನ್ನುವಂತಹ ತೀರ್ಮಾನಕ್ಕೆ ಎಲ್ಲರೂ ಒಟ್ಟಾಗಬೇಕು ಅನ್ನುವಂತಹ ಪ್ರಯತ್ನಗಳು ಕೂಡ ಹೈಕಮಾಂಡ್ ಕಡೆಯಿಂದಲೂ ಕೂಡ ನಡೀತಾ ಇದ್ದಾವೆ. ಆದ್ರೆ ಅದು ಸ್ಪಷ್ಟ ರೂಪ ಬರಲಿಕ್ಕೆ ಇನ್ನೂ ಒಂದು ನಾಲ್ಕೈದು ದಿನ ಅವಶ್ಯಕತೆ ಇದೆ. Veena.
yes yes thank you Manju ತಮ್ಮೆಲ್ಲ ಮಾಹಿತಿಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.